ಮಕರ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ನಾವು ಆಕಾಶದಲ್ಲಿ ಬಣ್ಣ ಬಣ್ಣದ ಗಾಳಿಪಟಗಳನ್ನು ನೋಡುತ್ತೀವಿ. ಅಜ್ಜಿಯರು ಅವರ ಮೊಮ್ಮಕ್ಕಳಿಗೆ ಪರಿಪೂರ್ಣ ಗಾಳಿಪಟಗಳನ್ನು ಕಟ್ಟಲು ಸಹಾಯ ಮಾಡುತ್ತಾರೆ ಮತ್ತು ಅವರ ಹವಾಗುಣದ ಕೈಗಳು ಅಭ್ಯಾಸದ ಸರಾಗವಾಗಿ ಅವರಿಗೆ ಮಾರ್ಗದರ್ಶನ ನೀಡುತ್ತವೆ. ಕುಟುಂಬ, ಸಂಪ್ರದಾಯ ಮತ್ತು ನವೀಕರಣದ ಭರವಸೆಯೊಂದಿಗೆ ನೇಯ್ದ ಈ ಪುರಾತನ ಹಬ್ಬವು ವರ್ಷದಲ್ಲಿ ಒಂದು ಮಹತ್ವದ ತಿರುವನ್ನು ಸೂಚಿಸುತ್ತದೆ. ಜನವರಿ ಮಾಸದಲ್ಲಿ ಚಳಿಗಾಲದ ಕೊನೆಯ ನಡುಕವನ್ನು ಹೊರಹಾಕುತ್ತದೆ ಮತ್ತು ಸೂರ್ಯನ ಉತ್ತರದ ಪ್ರಯಾಣವನ್ನು ಅಪ್ಪಿಕೊಳ್ಳುತ್ತದೆ. ಮುಂಬರುವ ಪ್ರಕಾಶಮಾನವಾದ ದಿನಗಳ ಭರವಸೆಯಲ್ಲಿ ಮುಳುಗುತ್ತದೆ. ಇತಿಹಾಸ ಮಕರ ಸಂಕ್ರಾಂತಿಯ ಮಹತ್ವ, ಅದಕ್ಕೆ ಸಂಬಂಧಿಸಿದ ಪದ್ಧತಿಗಳು ಮತ್ತು ಸಂಪ್ರದಾಯಗಳು ಮಕರ ಸಂಕ್ರಾಂತಿಯನ್ನು ಆಚರಿಸಲಾಗುತ್ತದೆ ಮತ್ತು ಭಾರತದಾದ್ಯಂತ ಹೇಗೆ ಆಚರಿಸಲಾಗುತ್ತದೆ ಎಂಬುದು ವಿಶೇಷತೆ. ಮೂರು ದಿನಗಳು ಆಚರಿಸುವ ಮಕರ ಸಂಕ್ರಾಂತಿ ಹಬ್ಬದ ಜೊತೆಗೆ ಗಾಳಿಪಟಗಳನ್ನು ಹಾರಿಸುವ ಸಂಪ್ರದಾಯವು ನಕಾರಾತ್ಮಕತೆಯನ್ನು ಹೋಗಲಾಡಿಸುವ ಸಂಕೇತವಾಗಿದೆ. ಭರವಸೆ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬಿದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಮಕರ ಸಂಕ್ರಾಂತಿ ಹಬ್ಬವು ಸಾಂಸ್ಕೃತಿಕ ವಸ್ತ್ರವಾಗಿದೆ. ಅಲ್ಲಿ ಧಾರ್ಮಿಕ ಭಕ್ತಿ, ಕೃಷಿ ಆಚರಣೆ ಮತ್ತು ಸಮುದಾಯ ಮನೋಭಾವವು ಮನಬಂದಂತೆ ರಿಟೇಕ್ ಮನಬಂದಂತೆ ಹೆಣೆದುಕೊಂಡು ಭಾರತದ ಶ್ರೀಮಂತ ವೈವಿಧ್ಯತೆಯನ್ನು ಪ್ರತಿಬಿಂಬಿಸುವ ರೋಮಾಂಚಕ ಮೊಸಾಯಿಕ್ ಅನ್ನು ರಚಿಸುತ್ತದೆ. ಸಂಕ್ರಾಂತಿಯ ಸಾರವು ಅದರ ಸಾಂಕೇತಿಕ ಅರ್ಥದಲ್ಲಿದೆ. ಇದು ಪ್ರಕೃತಿಯ ಆವರ್ತಕ ಲಯ ಮತ್ತು ಜೀವನ ಮತ್ತು ಸಮೃದ್ಧಿಯ ನವೀಕರಣದಲ್ಲಿ ಸಾಮೂಹಿಕ ಸಂತೋಷವನ್ನು ಸೂಚಿಸುತ್ತದೆ. ಇದು ಸಾಮಾನ್ಯವಾಗಿ ಪ್ರತಿ ವರ್ಷ ಜನವರಿ ಹದಿನಾಲ್ಕು ಮತ್ತು ಹದಿನೈದರ ನಡುವೆ ಸಂಭವಿಸುವ ಮಕರ ರಾಶಿಗೆ ಸೂರ್ಯನು ಪ್ರವೇಶಿಸುವ ದಿನದಂದು ಬರುತ್ತದೆ. ಪ್ರತಿಯೊಂದು ರಾಜ್ಯವು ವಿಶಿಷ್ಟವಾದ ಪದ್ಧತಿಗಳು ಮತ್ತು ಸಂಪ್ರದಾಯಗಳೊಂದಿಗೆ ಮಕರ ಸಂಕ್ರಾಂತಿಯನ್ನು ಆಚರಿಸುತ್ತದೆ. ನಿಮಗೂ ಮತ್ತು ನಿಮ್ಮ ಆತ್ಮೀಯರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಈ ಮಂಗಳಕರ ದಿನದ ಆಚರಣೆಗಳು ನಿಮ್ಮ ಕುಟುಂಬವನ್ನು ಹತ್ತಿರ ತರಲಿ, ನಿಮ್ಮ ನಂಬಿಕೆಯನ್ನು ಬಲಪಡಿಸಲಿ ಮತ್ತು ಏಕತೆ ಹಾಗೂ ಸಂಪ್ರದಾಯದ ಸೌಂದರ್ಯವನ್ನು ನಿಮಗೆ ನೆನಪಿಸಲಿ.
Mendu news network, ಸತ್ಯದ ಕನ್ನಡಿ.